Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2015ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಹಾಗಿದ್ರೆ ಅದಕ್ಕಿಂತ ಮುಂಚೆ ನಿಮಗೇನಾದರೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿಯವರೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ವಿತ್ ಕೀ ಆನ್ಸರ್ ಸೆಂಡ್ ಮಾಡ್ತೀವಿ. ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ನಾವು ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಏಕೆ ಸಾಲ್ವ್ ಮಾಡಬೇಕಂತ ನೋಡೋದಾದರೆ, ಭಾಳಷ್ಟು ಪ್ರಶ್ನೆ ಪತ್ರಿಕೆಗಳು ಅಂದರೆ ಪ್ರಶ್ನೆಗಳು ಇದರಲ್ಲಿ ರಿಪೀಟ್ ಆಗಿದ್ದಾವೆ. ಓಕೆ, ಸೊ ಹಾಗೆ ರಿಪೀಟ್ ಆದಂಥ ಪ್ರಶ್ನೆಗಳನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಇನ್ನೊಂದು, ನಿಮಗೆ ಕ್ವಶನ್ ಪೇಪರು ಯಾವ ಪ್ಯಾಟರ್ನಲ್ಲಿ ಬರ್ತದೆ, ಯಾವ ಯಾವ ಥರನಾದಂಥ ಕ್ವಶನ್ಗಳನ್ನ ಕೇಳ್ತಾರೆ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ನೀವು ನಿಮ್ಮ ತಯಾರಿಯನ್ನು ತುಂಬ ಉತ್ತಮವಾಗಿ ಮಾಡ್ಕೋಬೋದು. ಓಕೆ, ಸೊ ಹಾಗಾಗಿ ನಿಮಗೆ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ, ಯಾರ್ಯಾರಿಗೆಲ್ಲ ಕ್ವಶನ್ ಪೇಪರ್ ಬೇಕು, ಸೊ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ಈಗ ಈ ಒಂದು ವಿಡಿಯೋದಲ್ಲಿ 2015ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಈ ಥರದ ಎಲ್ಲ ಸಾಲ್ವ್ ಮಾಡಿದಂಥ ಕ್ವಶನ್ಗಳನ್ನ ನಿಮಗೆ ಸೆಂಡ್ ಮಾಡ್ತೀವಿ ವಾಟ್ಸಪ್ ಮುಖಾಂತರ. ಸೊ ಈಗ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಮೊದಲನೇ ಪ್ರಶ್ನೆಯನ್ನು ನೋಡಿ. There dash 7 days in a week ಅಂತ ಕೇಳಿದ್ದಾರೆ. ಸೊ ಈ ಥರನಾದಂಥ ಕ್ವಶನ್ ಪೇಪರು ಅಂದರೆ ಕ್ವಶನ್ನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಸಹ ರಿಪೀಟ್ ಆಗಿತ್ತು. ಸೊ ಈಗ ನೋಡಿ, there dash 7 days in a week ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ 7 ಡೇ ಅಂತ ಹೇಳಿಲ್ಲ, ಇಲ್ಲಿ 7 ಡೇಸ್ ಅಂತ ಇದ್ದಾರೆ, ಎಸ್ ಅಂತ ಇದೆ, ಅಂದರೆ ಬಹುವಚನ. ಓಕೆ, ಬಹುವಚನ ಇಲ್ಲಿ ನಾವು ತುಂಬಬೇಕಪ್ಪ ಅಂತಂದರೆ ಈಸ್ ಅನ್ನುವಂಥದ್ದು ಮೊದಲಿಗೆ ಕ್ಯಾನ್ಸಲ್ ಆಗಿಬಿಡ್ತದೆ. ಓಕೆ, ಸೊ ನಾವು ಹ್ಯಾವ್ ಅನ್ನುವಂಥದ್ದು ಸಹ ಇಲ್ಲಿ ಉಪಯೋಗ ಬರೋದಿಲ್ಲ. ಓಕೆ, ವರ್ ಅಂತಂದರೆ ಇದು ಪಾಸ್ಟ್ ಟೆನ್ಸಲ್ಲಿ ಬರ್ತದೆ, ಭೂತಕಾಲದಲ್ಲಿ ಇದು ಬರೋದಿಲ್ಲ. ಸೊ ರೈಟ್ ಆನ್ಸರ್ ಏನಪ್ಪ ಅಂತಂದ್ರೆ there are 7 days in a week ಅಂತೇಳಿ. There are 7 days in a week. So right answer ಏನು? ಆಪ್ಷನ್ ಸಿ ಎನ್ನುವಂಥದ್ದು right answer. Next, short form of they are ಅಂತ ಕೇಳಿದ್ದಾರೆ. Short form of they are. Okay, ಈ ಥರ ಶಾರ್ಟ್ ಫಾರ್ಮ್ ಅನ್ನುವಂಥದ್ದು ಸಹ ಒಂದು ಇಂಪಾರ್ಟೆಂಟ್ ಕ್ವಶನ್, ತುಂಬ ಸಲ ಕೇಳಿದ್ದಾರೆ. ಓಕೆ, ನಿಮ್ಮ ಬುಕ್ನಲ್ಲಿ ಆಲ್ರೆಡಿ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ ಈ ಥರ ಶಾರ್ಟ್ ಫಾರ್ಮ್ಗಳನ್ನ ಕೊಟ್ಟಿದ್ದಾರೆ, ಇವುಗಳನ್ನ ಸಹ ನೀವು ನೋಡ್ಕೋಬೇಕು. ಸೊ ಇಲ್ಲಿ they are ಅನ್ನುವಂಥ ವರ್ಡ್ನ ಶಾರ್ಟ್ ಫಾರ್ಮ್ ಏನಪ್ಪ ಅಂತಂದ್ರೆ ಆಪ್ಷನ್ ಬಿ. ಓಕೆ, they ಅಂತ ಕೊಟ್ಟು ಮೇಲೆಗಡೆ ಒಂದು ಈ ಥರ ಅಫಾಸ್ಟ್ರೋಪಿ ಕಾಮವನ್ನು ಕೊಟ್ಟು RE ಅಂತ ಬಡಿದ್ರೆ ಅದು they ಆರ್ನ ಶಾರ್ಟ್ ಫಾರ್ಮ್ ಆಗ್ತದೆ. Okay, so option B is the right answer. Next ಮೂರನೇ ಪ್ರಶ್ನೆ ನೋಡಿ, ಅದರ್ ಜೆಂಡರ್ ಆಫ್ ಅಂಕಲ್ ಅಂತ ಕಟ್ಟಿದ್ದಾರೆ. ಓಕೆ, ಅಂಕಲ್ ಅಂದ್ರೇನು? ಚಿಕ್ಕಪ್ಪ ಆಗ್ಬೋದು ಅಥವಾ ದೊಡ್ಡಪ್ಪ ಆಗ್ಬೋದು, ಹೌದಾ? ಸೊ ಹಾಗಾದರೆ ಅಂಕಲ್ನ ಅದರ್ ಜೆಂಡರ್ ಅಂದರೆ ಇದು ಪುಲ್ಲಿಂಗ ಆದರೆ ಸ್ತ್ರೀಲಿಂಗ ಏನು ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ ಎ ನೋಡ್ರಿ, ಆಂಟಿ ಅಂತ ಕೊಟ್ಟಿದ್ದಾರೆ. ಇದು ರಾಂಗು. ಯಾಕಂದ್ರೆ ಆಂಟಿ ಅನ್ನೋದು ನಾವು ಆಡು ಭಾಷೆಯಲ್ಲಿ ಕರೆಯುವಂಥ ಪದ ಅದು. ಸೊ ಆಂಟಿ ಇಲ್ಲಿ ರಾಂಗ್ ಆಗ್ತದೆ. ಆಮೇಲೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಂಟ್ ಅಂತ ಹೇಳಿ. ಓಕೆ, ಆಂಟ್, ಅದಕ್ಕೆ ಸ್ಪೆಲ್ಲಿಂಗ್ ಏನಪ್ಪ AUNT ಅನ್ನುವಂಥದ್ದು ಆಂಟ್, ಇದು ಸರಿಯಾದದ್ದು. ನಾವು ಆಡು ಭಾಷೆಯಲ್ಲಿ ಆಂಟಿ ಅಂತ ಹೇಳ್ತೇವೆ. ಎ ಆಪ್ಷನು ರಾಂಗ್ ಆಗ್ತದೆ. ಸೊ ಇಲ್ಲಿ ಬಿ ಒಳಗೆ ನೋಡ್ರಿ ANUT ಕೊಟ್ಟಿದ್ದಾರೆ, ಸ್ಪೆಲ್ಲಿಂಗ್ ರಾಂಗ್ ಇದೆ, ಇದು ರಾಂಗು. ಆಪ್ಷನ್ ಡಿ ನೋಡ್ರಿ ಆ್ಯಂಟ್ ಕೊಟ್ಟಿದ್ದಾರೆ, ಇರುವೆ, ಇದು ರಾಂಗು. ಸೊ ರೈಟ್ ಆನ್ಸರ್ ಏನಪ್ಪ ಅಂದ್ರೆ option C AUNT, aunt ಅಂತಂದರೆ ಚಿಕ್ಕಮ್ಮ ಅಂತ ಹೇಳ್ಬೋದು. ಓಕೆ, ದೊಡ್ಡಮ್ಮ ಅಂತಲೂ ಹೇಳ್ಬೋದು. So option C is the right answer. Next ನಾಲ್ಕನೇ ಪ್ರಶ್ನೆ ನೋಡ್ರಿ, the present form of killed ಅಂತ ಕೊಟ್ಟಿದ್ದಾರೆ. Killed, the present form of killed. Killed ಅನ್ನುವಂಥದ್ದು ಏನು ವರ್ಡ್ ಇದೆ, ಅದರ ವರ್ತಮಾನ ಕಾಲ ಕೇಳಿದ್ದಾರೆ. So option A is the right answer. ಇಲ್ಲಿ ಕಿಲ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ಹೋಗೋಣ. The rhyming word of seek ಅಂತ ಕೇಳಿದ್ದಾರೆ. ಓಕೆ, ಸೀಕ್ ಎಂಬ ಪದದ ರೈಮಿಂಗ್ ವರ್ಡು ಅಥವಾ ಪ್ರಾಸ ಪದವನ್ನು ಕೇಳಿದ್ದಾರೆ. ಸೊ ಸೀಕ್, ಸೀಕ್ ಅಂತ ಕೇಳಿದ ನನ್ನ ಶಬ್ದ ಉಚ್ಚಾರ ನೋಡಿ, ಸೀಕ್ ಅಂತಿದೆ, ಇಲ್ಲಿ ಸಿ ಅಂತಿದೆ. ಸೊ ಇದು ಶಬ್ದ ಉಚ್ಚಾರ ಸೇಮ್ ಆಗಲಿಲ್ಲ, ರಾಂಗ್ ಆಗ್ತದೆ. ವಿ ಅನ್ನೋದು seek V, seek V wrong ಆಗ್ತದೆ. ಸೀಕ್ ಅಂತಿದೆ ಮತ್ತು ಸಾ ಇದು ಸಹ ಬರೋದಿಲ್ಲ. ಅದ್ರ ಬದಲು ಇಲ್ಲಿ ನೋಡ್ರಿ option B seek weak, seek weak, ಒಂದು ಟೈಪ್ ಉಚ್ಚಾರ ಪ್ರಾಸಪದ ಸೇಮ್ ಅಂತಲ್ಲ. ಸೊ ಹಾಗಾಗಿ ಐದನೇದು option B is the right answer. Okay, next ಆರನೇ ಪ್ರಶ್ನೆ ನೋಡ್ರಿ, the plural form of friend is ಅಂತ ಕೇಳಿದಾರೆ. ಓಕೆ, ಫ್ರೆಂಡ್ ಅಂದ್ರೇನು? ಗೆಳೆಯ. ಅದರ ಪ್ಲೂರಲ್ ಫಾರ್ಮ್ ಬಹುವಚನ ಗೆಳೆಯರು. ಓಕೆ, ಹಾಗಾದರೆ ಫ್ರೆಂಡ್ಸ್ ಅಂತ ಇರ್ತಾನೆ. ಫ್ರೆಂಡ್ಸ್ ಸ್ಪೆಲ್ಲಿಂಗ್ ಏನು? FRIENDS ಅನ್ನುವಂಥದ್ದು, ಹೌದಾ? ಸೊ ರೈಟ್ ಆನ್ಸರ್ ಎಲ್ಲಿದೆಯಪ್ಪ ಅಂತಂದ್ರೆ ಆಪ್ಷನ್ ಸಿ ಒಳಗೈತೆ ನೋಡ್ರಿ, ಫ್ರೆಂಡ್ಸ್. ಓಕೆ, ಸೊ ಇಲ್ಲಿ ಆಪ್ಷನ್ 4 ಒಳಗೆ FRIE ಎಂದು ಇ ಅಂತ ಇಲ್ಲ, ಲೆಟ್ರ್ ರಾಂಗ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಫ್ರೆಂಡ್ ಫ್ರೆಂಡ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ FRI ಇಲ್ಲಿಯೂ ಸಹ ಇ ಇಲ್ಲ. ಸೊ ರೈಟ್ ಆನ್ಸರ್ ಏನು? FRIENDS, friends. Option C is the right answer. Next ಏಳನೇ ಪ್ರಶ್ನೆ ನೋಡ್ರಿ, Sage a Ramana Maharshi was ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಸೆಂಟೆನ್ಸನ್ನು ತುಂಡು ತುಂಡಾಗಿ ಮಾಡಿ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಒಂದು ಅರ್ಥಬದ್ಧವಾಗಿರುವಂತಹ ವಾಕ್ಯವನ್ನಾಗಿ ನಿರ್ಮಿಸಬೇಕು. ಓಕೆ, ಸೊ ನಿಮಗೆ ಶಬಲೆ ಅನ್ನುವಂಥ ಪಾಠ ಇತ್ತಲ್ಲ ಇಂಗ್ಲೀಷ್ನಲ್ಲಿ, ಆ ಒಂದು ಪಾಠದಿಂದ ಇದು ಲೈನ್ನ ತೆಗೆದುಕೊಂಡಿದ್ದಾರೆ. ಓಕೆ, ಹಾಗಾದರೆ ಕರೆಕ್ಟಾಗಿ ಏನು ಬರ್ತದಪ್ಪ ಅಂದರೆ Ramakrishna Maharshi was a sage ಅಂತ ಬರ್ತದೆ. ಓಕೆ, ಹಾಗಾದರೆ ರಾಮಕೃಷ್ಣ ಮಹರ್ಷಿ ಫಸ್ಟ್ ನಾವು ಏನು ಮಾಡಬೇಕು? ಸಿಯನ್ನು ಬರೀಬೇಕು. ಓಕೆ, ಆಪ್ಷನ್ ಎ ಒಳಗೆ ಸಿ ಇಲ್ಲ, ಆಪ್ಷನ್ ಬಿ ಒಳಗೂ ಸಿ ಇಲ್ಲ, ಆಪ್ಷನ್ ಡಿ ಒಳಗೆ ಸಿ ಇಲ್ಲ. ಸೊ ಹಾಗಾದರೆ ಆಪ್ಷನ್ ಡಿ ಒಳಗೆ ಮಾತ್ರ ಸಿ ಇದೆ. ಸೊ ರೈಟ್ ಆನ್ಸರ್ ಏನು? Option D. ಅಂದರೆ Ramana Maharshi was a sage ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ. The single word for coming back is ಅಂತೇಳಿ. ಓಕೆ, ಕಮಿಂಗ್ ಬ್ಯಾಕ್ ಅಂತಂದ್ರೆ ಏನು? ಮರಳಿ ಬಾ ಅಂತ ಅರ್ಥ, ಹೌದಾ? ಸೊ ಮರಳಿ ಬಾ ಅನ್ನುವಂಥದ್ದಕ್ಕೆ ಸಿಂಗಲ್ ವರ್ಡ್ ಕೇಳಿದ್ದಾರೆ. ಅಂದರೆ ಇಲ್ಲಿ ಕಮಿಂಗ್ ಬ್ಯಾಕ್ ಎರಡು ವರ್ಡ್ ಇದಾವಲ್ಲ, ಸೊ ಅದಕ್ಕೆ ಸಿಂಗಲ್ ವರ್ಡ್ ಕೇಳಿದ್ದಾರೆ. ಆಪ್ಷನ್ ಎ ನೋಡ್ರಿ, ರಿಮೆಂಬರ್. ರಿಮೆಂಬರ್ ಅಂದ್ರೆ ಏನು? ನೆನಪಿಟ್ಟುಕೋ ಅಂತೇಳಿ. ಸೊ ಇದು ರಾಂಗ್ ಆಗ್ತದೆ. ರಿಟರ್ನ್ ಅಂತಂದ್ರೆ ಬರೋದಾಗಿದೆ ಅಂಥೇಳಿ, ಇದು ರಾಂಗು. ಕೇಮ್, ಕೇಮ್ ಅಂತಂದ್ರೆ ಈಗ ಬಂದರು ಅಂತೇಳಿ. ಇಲ್ಲೇನು ನಮಗೇನು ಬೇಕು? ಮರಳಿ ಬಂದರು ಅಂತ ಬೇಕು. ಸೊ ಕೇಮು ರಾಂಗ್ ಆಗ್ತದೆ. ಸೊ ರಿಟರ್ನ್ ಅನ್ನುವಂಥದ್ದು ಅಂದರೆ ಅವರೆಲ್ಲೋ ಹೋಗಿದ್ರು ಮತ್ತೆ ಬಂದರು ಅಂತ ಹೇಳಕ್ಕೆ ರಿಟರ್ನ್ ಅಂತ ಯೂಸ್ ಮಾಡ್ತೀವಿ ನಾವು. Option B is the right answer. Coming ಬ್ಯಾಕ್ಗೆ single word return ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡಿ. ಸೊ ಇಲ್ಲಿ PQRSಗೆ ಏನು ಕೊಟ್ಟಿದ್ದಾರೆ? 16, 17, 18, 19 ಅಂತ ಕೊಟ್ಟಿದ್ದಾರೆ. ಸೊ ಹಾಗೆ ಅದೇ ಥರನಾಗಿ ನಾವು EFGHಗೆ ಕಂಡುಹಿಡಬೇಕು. ಓಕೆ, ಸೊ ಇದನ್ನ ಹೆಂಗೆ ಕೊಟ್ಟಿದ್ದಾರಪ್ಪ ಅಂತಂದ್ರೆ ನಮ್ಮ ABCD ಏನು ಲೆಟರ್ಸ್ ಇದಾವಲ್ಲ, ಟೋಟಲ್ 26 ಅದಾವೆ. ಓಕೆ, ಸೊ ಇಲ್ಲಿ ಎನ ಸ್ಥಾನ ಎಷ್ಟು? 1, ಬಿನ ಸ್ಥಾನ ಎಷ್ಟು? 2, ಸಿನ ಸ್ಥಾನ 3, ಹಾಗೆ ಡಿದು 4, ಇದು 5, ಹಾಗೆ ಜಡ್ದು 26, ಹೌದಾ? ಸೊ ಇದೇ ಥರ ಏನು ಮಾಡಬೇಕು ನೀವು ನಂಬರಿಂಗ್ ಬರ್ಕೋಬೇಕು. ಸೊ ಇಲ್ಲಿ ನೋಡಿದರೆ ಪಿದು ಎಷ್ಟನೇ ನಂಬರಪ್ಪ? ಲೆಟ್ರ್ ABC ಒಳಗೆ 16ನೇ ನಂಬರು. ಅದೇ ಥರ ಕ್ಯೂದು ಎಷ್ಟನೇ ನಂಬರು? 17ದು, ಆರ್ದು 18ನೇ ನಂಬರು, ಎಸ್ದು 19ನೇ ನಂಬರು. ಸೊ ಹಾಗೆ ಇದು ಎಷ್ಟನೇ ನಂಬರು? 5ನೇದು, ಎಫ್ ಎಷ್ಟನೇ ನಂಬರು? 6, ಜಿ 7, ಎಚ್ 8. ಸೊ ಹಾಗಾಗಿ ನಮಗೆ ರೈಟ್ ಆನ್ಸರ್ ಎಲ್ಲಿರ್ಬೇಕು ಯಾವುದಪ್ಪ ಅಂದರೆ 5, 6, 7, 8 ಇದ್ದದ್ದು ನಮಗೆ ರೈಟ್ ಆನ್ಸರು. ಸೊ ಅದೆಲ್ಲಿದೆ? ಆಪ್ಷನ್ ಸಿ ಯಲ್ಲಿದೆ, ಹೌದಾ? ಈ ಥರ ನಿಮಗೆ ಆ ಲೆಟರು ಎಷ್ಟನೇ ಸ್ಥಾನದಲ್ಲಿದೆ ಅನ್ನೋದು ಗೊತ್ತಾಗಬೇಕು ನಿಮಗೆ. ಓಕೆ, 5, 6, 7, 8 ಅನ್ನೋ ಒಂದು ರೈಟ್ ಆನ್ಸರು. ನೆಕ್ಸ್ಟ್ 10ನೇ ಪ್ರಶ್ನೆ ಹೋಗೋಣ.
The seventh month of the calendar year is ಅಂತ ಕೇಳಿದಾರೆ. ಅಂದರೆ ನಮಗೆ 12 ತಿಂಗಳದಲ್ಲ, ಅದರಲ್ಲಿ 7ನೇ ತಿಂಗಳು ಯಾವುದು ಅಂತ ಕೇಳಿದಾರೆ. Easy, January, February, March, April, May, June, July. July ಅನ್ನೋದು 7ನೇ ತಿಂಗಳದು. ಸೊ ರೈಟ್ ಆನ್ಸರ್ ಎಲ್ಲಿದೆ? ಆಪ್ಷನ್ ಎ ಎಲ್ಲಿದೆ, ಜುಲೈ ಅನ್ನುವಂಥದ್ದು. ನೆಕ್ಸ್ಟ್ 11ನೇ ಪ್ರಶ್ನೆ ನೋಡ್ರಿ. Identify the word from the jumbled letters ಅಂತ ಕೇಳಿದಾರೆ. ಓಕೆ, ಜಂಬಲ್ಡ್ ಲೆಟರ್ಸ್ ಅಂತಂದರೆ ಒಂದು ವರ್ಡ್ದು ಆ ಲೆಟ್ರ್ಗಳನ್ನ ಹಿಂದೆ ಮುಂದೆ ಕೊಟ್ಟಿದ್ದಾರೆ, ನೀವು ಅದನ್ನು ಕರೆಕ್ಟಾಗಿ ಹೊಂದಿಸಬೇಕು. ಓಕೆ, ಸೊ ಇಲ್ಲಿ ಆಪ್ಷನ್ ಡಿ ಒಳಗೆ ನೋಡ್ರಿ, ಇಲ್ಲಿ ಎಸ್ ಅನ್ನುವಂಥದ್ದಿಲ್ಲ. ಸೊ ಇಲ್ಲಿ ಎಸ್ ಅನ್ನೋದು ಕೊಟ್ಟಾರ. ಸೊ ಹಂಗಾರೆ ಇಲ್ಲಿ ಎಸ್ ಹಾರಿಸಿದಾರೆ. ಸೊ ಆಪ್ಷನ್ ಡಿ ರಾಂಗ್ ಆಗ್ತದೆ. ಅದೇ ಥರ ಎ ಒಳಗೆ ನೋಡ್ರಿ, ಲೋವರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿಯೂ ಸಹ ಎಸ್ ಅನ್ನುವಂಥ ಲೆಟರ್ನ ಯೂಸ್ ಮಾಡಿಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಬಿ ನೋಡ್ರಿ, ಸ್ಲೋವರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎಫ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡಿಲ್ಲ. ಸೊ ಅದು ರಾಂಗ್ ಆಗ್ತದೆ. ಸೊ ಹಾಗಾದರೆ ಎಲ್ಲ ಅವ್ರು ಕೊಟ್ಟಿರುವಂಥ ಲೆಟರ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಒಂದು ಶಬ್ದವನ್ನು ನಿರ್ಮಾಣ ಮಾಡೋದಾದ್ರೆ, ಸರಿಯಾದ ಅರ್ಥವಿರುವಂಥ ಶಬ್ದವನ್ನು ನಿರ್ಮಾಣ ಮಾಡೋದಾದ್ರೆ ಅದ್ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಯಲ್ಲಿರುವಂತಹ ಫ್ಲವರ್ಸ್ ಅನ್ನುವಂಥದ್ದು. ಓಕೆ, ಈ ಥರ ನಮಗೆ ಹಿಂದೆ ಮುಂದೆ ಕೊಟ್ಟರು ನಾವು ಅದನ್ನು ಸರಿಯಾಗಿ ಮಾಡಿ ಬರೀಬೇಕು. ನೆಕ್ಸ್ಟ್ ಎಷ್ಟನೇ ಪ್ರಶ್ನೆ? 12ನೇ ಪ್ರಶ್ನೆಯನ್ನು ನೋಡಿ. Dash didn't you come yesterday ಅಂತ ಕೇಳಿದಾರೆ. ಅಂದರೆ ನೀನು ಯಾಕೆ ನಿನ್ನೆ ಬರಲಿಲ್ಲ ಅಂತ ಕೇಳಿದಾರೆ, ಹೌದಾ? ಏಕೆ, ನೀನು ಯಾಕೆ, ಯಾಕೆ, ಯಾಕೆ ಅನ್ನುವಂಥ ಶಬ್ದದ ಅರ್ಥವನ್ನು ಯಾವ್ದು ಕೊಡ್ತೈತಿ ಇಲ್ಲಿ? ವೈ ಅನ್ನುವಂಥದ್ದು ಕೊಡ್ತದೆ. ಓಕೆ, ಸೊ ಹಾಗಾದರೆ ನಾವು ಏನೇ ಬರಬೇಕಿಲ್ಲಿ? Why didn't you came yesterday ಅಂತ ಬರಿಬೇಕಿಲ್ಲಿ, ಹೌದಾ? Why didn't you came yesterday, ನೀನು ನಿನ್ನೆ ಏಕೆ ಬರಲಿಲ್ಲ ಅಂತೇಳಿ. ಓಕೆ, ಅದೇ ಇಲ್ಲಿ ವೆನ್ ಅಂತಂದ್ರೆ ಏನರ್ಥ ಅರ್ಥ? ಯಾವಾಗ ಅಂತ ಅರ್ಥ ಆಕತಿ. ಹೂ ಅಂತಂದರೆ ಯಾರು ಅಂತ ಅರ್ಥ ಆಕತಿ. ಓಕೆ, ವೈ ಅಂದರೆ ಏಕೆ. ಓಕೆ, ಅದೇ ವಾಟ್ ಅಂದರೆ ಏನು. ಓಕೆ, ಸೊ ಇಲ್ಲಿ ಏಕೆ ಅನ್ನುವಂಥ ಅರ್ಥವನ್ನು ಕೊಡುವಂಥದ್ದು ಯಾವುದು? ವೈ ಅನ್ನುವಂಥದ್ದು. So why didn't you come yesterday? So option D is the right answer. Next 13ನೇ ಪ್ರಶ್ನೆಯನ್ನು ನೋಡೋಣ. Radha writes with a pen dash her notebook ಅಂತ ಕೊಟ್ಟಿದ್ದಾರೆ. Radha writes with a pen dash her notebook. Okay, ಅವ್ರ ಬುಕ್ಕಿನ ಒಳಗಡೆ ಬರೀತಾಳಲ್ಲ, ಹಾಗಾದರೆ ಒಳಗೆ ಅನ್ನುವಂಥ ಅರ್ಥವನ್ನು ಕೊಡುವಂಥ ಶಬ್ದ ಯಾವುದಿಲ್ಲಿ? ಇನ್ ಅನ್ನೋದು. ಇದು ರೈಟ್ ಆನ್ಸರ್ ಆಗ್ತದೆ. Okay, Radha writes with a pen in her notebook ಅನ್ನುವಂಥದ್ದು. ಓಕೆ, ಅದೇ ಆನ್ ಅಂದ್ರೇನು? ಮೇಲೆ. ಅಂಡರ್ ಅಂದರೆ ಕೆಳಗಡೆ. ಓಕೆ, ಆಫ್ ಅಂದರೆ ಇದರದ್ದು ಅಂತ ಅರ್ಥ ಬರ್ತದೆ ನಮಗಿಲ್ಲಿ. ಬಟ್ ನಾವು ಇಲ್ಲೇನು ಸರಿಯಾದ ಉತ್ತರ ಅಂತಂದರೆ Radha writes with a pen in her notebook ಅನ್ನುವಂಥದ್ದು. Option A is the right answer. Next 14ನೇ ಪ್ರಶ್ನೆ ನೋಡಿ. The dog ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಯಾಕಂದರೆ ಪ್ರತಿಯೊಂದು ವರ್ಷದಲ್ಲಿಯೂ ಸಹ ಈ ಥರ ಒಂದು ಪ್ರಾಣಿಗಳ ಧ್ವನಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕಂಪಲ್ಸರಿಯಾಗಿ ಕೇಳೇ ಬಿಟ್ಟಿದ್ದಾರೆ. ಓಕೆ, ಸೊ 2014ರಲ್ಲಿ ಕೇಳಿದರು, 15ರಲ್ಲಿ ಕೇಳಿದರು, 13ರಲ್ಲಿ ಕೇಳಿದರು, ಈ ಥರ ಕಂಟಿನ್ಯೂ ಆಗಿ ಕೇಳ್ತೇ ಬರ್ತಿದ್ದಾರೆ. ಇದು ಸಹ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿದ್ದಾರೆ, ಯಾವ ಪ್ರಾಣಿ ಯಾವ ಥರ ಸೌಂಡ್ ಮಾಡ್ತದೆ ಮತ್ತು ಆ ಸೌಂಡಿಗೆ ಏನಂತ ಕರೀತಾರಂತೆ ಕೊಟ್ಟಿದ್ದಾರೆ ನಿಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ, ಅದನ್ನೊಂದು ಸಲ ನೋಡ್ಕೊಳ್ಳಿ. ಸೊ ಇಲ್ಲಿ the dog ಏನು ಮಾಡ್ತತಿ? ಬಾರ್ಕ್ಸ್ ಅಂದ್ರೆ ಬೊಗಳ್ತದ, ಹೌದಾ? ಆಮೇಲೆ ಬ್ಲೀಟ್ ಅಂದ್ರೇನು? ಬ್ಲೀಟ್ ಆಪ್ಷನ್ ಎ ಐತೆ ನೋಡ್ರಿ. ಬ್ಲೀಟ್ ಅಂತಂದರೆ ಇದನ್ನು ಒಂದು ಶೀಪ್ ಮಾಡುವಂಥ ಸೌಂಡ್ ಇದು, ಕುರಿ ಮಾಡುವಂಥ ಸೌಂಡ್ ಇದು, ಗೋಟ್ ಮಾಡುವಂಥ ಸೌಂಡ್ ಇದು. ಓಕೆ, ಅದೇ ಥರ ರೋರ್ ಅಂತಂದರೆ the lion ರೋರ್ಸ್ ಅಂತ ಅಂತಾರಲ್ಲ, ಸೊ ಹಾಗಾಗಿ ಇದು ಸಿಂಹ ಮಾಡುವಂತಹ ಸೌಂಡ್ ಅದು. ಮ್ಯೂ ಅಂತ ಯಾವುದಂತತಿ? ಬೆಕ್ಕು ಅಂತದೆ, ಹೌದಾ? ಬೆಕ್ಕು ಮಾಡುವಂತಹ ಸೌಂಡ್ ಇದು. ಸೊ ಈ ಥರ ಪ್ರಾಣಿಗಳು ಮಾಡುವಂಥ ಧ್ವನಿಗೆ ಏನಂತಾರೆ ಅಂತೇಳಿ ನೀವು ನೆನ್ಪಿಟ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದಪ್ಪ ಅಂದರೆ the dog barks ಅನ್ನುವಂಥದ್ದಾಗಿತ್ತು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. 15ನೇ ಪ್ರಶ್ನೆ, the mother's father is my ಅಂತ ಕೇಳಿದಾರ. ಅಂದ್ರೆ ನಿಮ್ಮ ತಾಯಿಯ ತಂದೆ ನಿಮಗೇನಾಗ್ತಾರ? ಅಜ್ಜ ಆಗ್ತಾರ, ಹೌದಾ? ಹಾಗಾದರೆ ಅಜ್ಜನಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ನಾವು? ಗ್ರ್ಯಾಂಡ್ ಫಾದರ್ ಅಂತ ಕರಿತೀವಿ, ಹೌದಾ? ನೆಕ್ಸ್ಟು ಅದೇ ಫಾದರ್ ಇನ್ ಲಾ ಆಪ್ಷನಲ್ಲಿ ಏನಿದೆ? ಫಾದರ್ ಇನ್ ಲಾ ಅಂತಿದ್ರೆ ಇದಕ್ಕೆ ನಾವು ಮಾವ ಅಂತ ಕರಿತೀವಿ. ಅಂಕಲ್ ಅಂದರೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಅಂತ ಹೇಳ್ತೀವಿ. ಬ್ರದರ್ ಇನ್ ಲಾ ಅಂದರೆ ಅಳಿಯ ಅಂತ ಕರಿತೀವಿ, ಹೌದಾ? ಸೊ ಹಾಗಾಗಿ ನಿಮ್ಮ ತಾಯಿಯ ತಂದೆಗೆ ನೀವು ಅಜ್ಜ ಅಥವಾ ಗ್ರ್ಯಾಂಡ್ ಫಾದರ್ ಅಂತ ಕರಿತೀವಿ. ಸೊ ಅದೇ ಇದರಲ್ಲಿ ರೈಟ್ ಆನ್ಸರ್. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡಿ, the opposite of remember is ಅಂತ ಕೇಳಿದಾರೆ. ಓಕೆ, ಈ ಥರ ಅಪೋಸಿಟ್ ವರ್ಡ್ಗಳನ್ನು ಸಹ ತುಂಬ ಸಲ ಕೇಳಿದ್ದಾರೆ. ಸೊ ರಿಮೆಂಬರ್ ಅಂದರೆ ಏನಿಲ್ಲಿ ಅರ್ಥ? ನೆನಪಿನಲ್ಲಿ ಇಟ್ಟುಕೋ. ಓಕೆ, ನೆನಪಿಟ್ಟುಕೋ ಅಂತೇಳಿ, ಹೌದಾ? ಸೊ ಇದರ ವಿರುದ್ಧಾರ್ಥಕ ಪದ ಏನು? ಮರೆ, ಮರೆ ಅಂಥೇಳಿ. ಓಕೆ, ಸೊ ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಫಾರ್ಗೆಟ್ ಅನ್ನುವಂಥದ್ದು. ಎಲ್ಲಿದೆ ಅದು? ಆಪ್ಷನ್ ಬಿ ಯಲ್ಲಿದೆ. Okay, remember forget is the opposite word of remember. Okay, forget is the opposite word of remember. Next 17ನೇ ಪ್ರಶ್ನೆ ನೋಡೋಣ. I park my car near the gate, identify the underlined word ಅಂತ ಕೊಟ್ಟಿದ್ದಾರೆ. ಓಕೆ, ಅಂಡರ್ಲೈನ್ಡ್ ವರ್ಡ್ ಯಾವುದಿಲ್ಲಿ? ಪಾರ್ಕ್ ಅನ್ನುವಂಥದ್ದು. ಓಕೆ, ಸೊ ಈ ಪಾರ್ಕ್ ಅನ್ನುವಂಥದ್ದು ನೌನ, ಆ್ಯಕ್ಷನ್ ವರ್ಡ, ಆ್ಯಡ್ವರ್ಬ, ಪ್ರೊನೌನ ಅಂತ ಕೇಳಿದ್ದಾರೆ. ಓಕೆ, ನೌನ್ ಅಂದರೆ ನಾಮಪದ. ಓಕೆ, ಇಲ್ಲಿ ಪಾರ್ಕ್ ಅಂತಂದರೆ ಇಲ್ಲಿ ಏನು ಮಾಡ್ತಾನ? I park my car near the gate ಅಂದರೆ ಅವನ ಕಾರನ್ನು ಗೇಟಿನ ಹತ್ತಿರ ಅವನು ಏನು ಮಾಡ್ತಿದ್ದಾನೆ? ನಿಲ್ಲಿಸ್ತಿದ್ದಾನೆ. ಸೊ ಇದೊಂದು ಆ್ಯಕ್ಷನ್ ಇರ್ತಿದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಅದು ಆ್ಯಕ್ಷನ್ ವರ್ಡ್, ವರ್ಬ್ ಅಂತ ಕರೀತಾರೆ ನಾವು. So action word or verb is the right answer. Okay, ಹಾಗೆ ಪ್ರೊನೌನ್ ಅಂತಂದರೆ ನಾಮಪದ, ಸಾರಿ ಸರ್ವನಾಮ ಅಂತ ಬರ್ತದೆ. ಓಕೆ, ನೆಕ್ಸ್ಟ್ 18ನೇ ಪ್ರಶ್ನೆ ನೋಡಿರಿ. The young one of a cat is called ಅಂತ ಕೇಳಿದಾರ. ಓಕೆ, ಈ ಥರನೂ ಭಾಳ ಸಲ ಕೇಳಿದಾರ. ಯಾವ ಒಂದು ಪರ್ಟಿಕ್ಯುಲರ್ ಆದಂಥ ಪ್ರಾಣಿಯನ್ನು ಕೊಡ್ತಾರ, ಅದರ ಮರಿಗೆ ಏನಂತ ಕರಿತೀವಿ ಅಂತೇಳಿ ಕೇಳಿದಾರೆ. ಓಕೆ, ಸೊ ಹಾಗಾಗಿ ಇಲ್ಲಿ ಬೆಕ್ಕಿನ ಮರಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಕಿಟನ್ ಅಂತ ಕರಿತೀವಿ. ಓಕೆ, ಅದೇ ಥರ ಒಂದು ನಾಯಿಯ ಮರಿಗೆ ನಾವು ಏನಂತ ಕರಿತೀವಿ? ಪಪ್ಪಿ ಅಂತ ಕರಿತೀವಿ. ಅದೇ ಒಂದು ಹಸುವಿನ ಮರಿಗೆ ಏನಂತ ಕರಿತೀವಿ? ಕಾಫ್, ಕರು, ಕಾಫ್ ಅಂತ ಕರಿತೀವಿ. ಅದೇ ಕಬ್ ಅಂತಂದ್ರೆ ಒಂದು ಹುಲಿಯ ಮರಿಗೋ ಅಥವಾ ಒಂದು ಸಿಂಹದ ಮರಿಗೋ ನಾವು ಕಬ್ ಅಂತ ಕರಿತೇವೆ. ಇದನ್ನು ಸಹ ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಸರಿಯಾದ ಉತ್ತರ ಬೆಕ್ಕಿನ ಮರಿಗೆ ನಾವು ಅ ಕಿಟನ್ ಅಂತ ಕರಿತೀವಿ. The young one of a cat is called a kitten. Next 19ನೇ ಪ್ರಶ್ನೆ ನೋಡೋಣ. Shabale was also known as ಅಂತ ಕೇಳಿದಾರೆ. ನಿಮಗೆ ಇದೊಂದು ಪಾಠ ಇದೆ ಇಂಗ್ಲೀಷ್ನಲ್ಲಿ, ಹೌದಾ? 5ನೇ ತರಗತಿ ಪಠ್ಯಪುಸ್ತಕದಲ್ಲಿ ನಿಮಗೆ ಒಂದು ಪಾಠ ಇದೆ, Shabale was also known as Nandini ಅಂತೇಳಿ 1ನೇ ಪೇಜ್ನಲ್ಲೇ ಕೊಟ್ಬಿಟ್ಟಿದ್ದಾರೆ. ಓಕೆ, ನಂದಿನಿ ಅನ್ನೋದು ಶಬಲೆಗೆ ಇನ್ನೊಂದು ಹೆಸರು. ನೆಕ್ಸ್ಟ್ 20ನೇ ಪ್ರಶ್ನೆ ಹೋಗೋಣ. Past tense form of go ಅಂತ ಕೇಳಿದಾರೆ. ಗೋ ಅಂತನೇನು ಹೋಗು, ಇದರ ಭೂತಕಾಲವನ್ನು ಕೇಳಿದಾರೆ. ಓಕೆ, ಭೂತಕಾಲ ಯಾವುದಪ್ಪ ಅಂತಾರೆ ಇದರಲ್ಲಿ ವೆಂಟ್ ಅನ್ನುವಂಥದ್ದು. ಓಕೆ, ವೆಂಟ್ ಅನ್ನೋದು ಗೋ ಅನ್ನೋದು ಗೋ ಎಂಬ ಪದದ ಭೂತಕಾಲ ವೆಂಟ್. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ನಾವು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ 20 ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ವಿ. ಓಕೆ, ಯಾವ ವರ್ಷದ ಅಂದ್ರಪ್ಪ ಇದು 2015ನೇ ಇಸ್ವಿಗೆ ಸಂಬಂಧಪಟ್ಟದ್ದು. ಇದೇ ಥರ ಗಣಿತ ವಿಷಯವೂ ಇದೆ, ಹೌದಾ? ಆಮೇಲೆ ವಿಜ್ಞಾನ ವಿಷಯವೂ ಸಹ ಇದೆ, ಇಲ್ಲಿ ನೋಡ್ಬೋದು. ಓಕೆ, ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಓಕೆ, ಸೊ ಹಾಗಾಗಿ ನಿಮಗೆ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿವರೆಗೂ ನಿಮಗೆ ಕ್ವಶನ್ ಪೇಪರು ಬೇಕಪ್ಪ ಅಂತಂದರೆ, ಅದು ಉತ್ತರ ಸಹಿತ ಕ್ವಶನ್ ಪೇಪರ್ ಬೇಕಪ್ಪ ಅಂತಂದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ವಿತ್ ಆನ್ಸರ್ ಇರುವಂತಹ ಕ್ವಶನ್ ಪೇಪರನ್ನು ಸೆಂಡ್ ಮಾಡ್ತೀವಿ. ಓಕೆ, ಅತಿ ಕಡಿಮೆ ಶುಲ್ಕವನ್ನು ನೀವು ನಮಗೆ ಗೂಗಲ್ ಪೇ ಅಥವಾ ಫೋನ್ಪೇಗೆ ಮುಖಾಂತರ ನಮ್ಮ ಈ ನಂಬರ್ಗೆ, ಆ ನಂಬರ್ ನಾನು ಕೊಡ್ತೀನಿ. ಮತ್ತು ನೀವು ನಂಗೆ ಮೆಸೇಜ್ ಮಾಡಿದರೆ QR ಕೋಡು ಮತ್ತು ಮೊಬೈಲ್ ನಂಬರ್ ಎಲ್ಲ ಕೊಡ್ತೀನಿ. ಆ ನಂಬರ್ಗೆ ನೀವು ಪೇ ಮಾಡಿದರೆ ನಾನು ನಿಮಗೆ ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಸೆಂಡ್ ಮಾಡ್ತೀವಿ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.